ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಶ್ರಾಜ್ ಮಾತಾಡೋದು. ಮನೆ ಸ್ನೇಹಿತರೆ, ಇವತ್ತು ಆಯದ ಬಗ್ಗೆ ನಿಮಗೆ ಕೆಲವು ಪ್ರಮುಖವಾದ ಅಂಶಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆಯ ಅನ್ನೋದು ತುಂಬ ಅದ್ಭುತವಾದಂಥ ವಿಷಯ ಮತ್ತು ಅಂಶ. ನಾನು ಹೇಳ್ತಿರೋ ಪ್ರತಿಯೊಂದು ವಿಷಯನೂ ವೈಜ್ಞಾನಿಕವಾದ ನಿಲುಗಟ್ಟಿನ ಮೇಲೆ ನಾನು ವಿಷಯ ಹೇಳ್ತಾ ಇದ್ದೀನಿ. ಸುಮ್ಮನೆ ಯಾವುದೋ ವಿಷಯನ ನೋಡಿದ್ದೀನಿ ಅಲ್ಲ, ಬುಕ್ಕಿನಲ್ಲಿ ಓದಿದ್ದೀನಿ ಅಲ್ಲ, ಯಾರೋ ಕಡೆ ಕೇಳಿದ್ದೀನಿ ಅಂತ ಹೇಳ್ತಾ ಇಲ್ಲ. ನಾನು ವೈಜ್ಞಾನಿಕವಾದ ಆಧಾರದ ಮೇಲೆ ನಿಮಗೆ ಪ್ರತಿಯೊಂದು ವಿಷಯನ ಪ್ರತಿಯೊಂದು ಅಂಶನ ಹೇಳ್ತಾ ಇದ್ದೀನಿ. ಮೊನ್ನೆ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಆಯನ ಯಾವ ರೀತಿ ಲೆಕ್ಕಾಚಾರ ಮಾಡಬೇಕು, ಆಯದಲ್ಲಿ ಎಷ್ಟು ವಿಧಗಳು ಮತ್ತು ಆಯದಲ್ಲಿ ಶುಭ ಆಯಗಳು, ಅಶುಭ ಆಯಗಳು ಮತ್ತು ಆಯದ ಕೆಲವು ವರ್ಗಗಳಂತ ಬರ್ತಾ ಇದ್ದಾವೆ. 12 ವರ್ಗಗಳು ಆಯಕ್ಕೆ, 12 ವರ್ಗಗಳು. ಬರೀ ಒಂದು ಆಯ ಒಂದೇ ಮುಖ್ಯ ಅಲ್ಲ. ಈಗ ಹೇಳ್ತಾರೆ ನಿಮ್ಗೆಲ್ಲರೂ ಕಾಮನ್ ಆಗಿ ಬೇಸಿಕ್ ಆಗಿ ಗೊತ್ತಿರೋದೇನಪ್ಪ ಅಂದ್ರೆ ಧ್ವಜಾಯ, ಸಿಂಹಾಯ, ವೃಷಭಾಯ, ಗಜಾಯ, ಇದೆಲ್ಲ ಬೇಸಿಕ್. ಇದನ್ನ ಮಾತ್ರ ಎಲ್ಲರಿಗೂ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದ್ರ ಒಳಗಿರುವಂಥ ಅಂಶಗಳನ್ನ ಯಾರು ತಿಳಿಸ್ಕೊಡ್ತಾ ಇಲ್ಲ, ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಪ್ರತಿಯೊಂದು ಅಂಶನೂ ಬಿಡದೆ ನೋಡ್ಕೊಳ್ಳಿ, ಯಾಕಂದ್ರೆ ಇದರಲ್ಲಿ ಅತಿ ಅದ್ಭುತವಾದ ಅಂಶಗಳಿದ್ದಾವೆ. ಯಾಕಂದ್ರೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ವೈಜ್ಞಾನಿಕ ಆಧಾರ ಹೇಳ್ತಾ ಇದ್ದೇನೆ. ಬನ್ನಿ, ಆಯದಲ್ಲಿ ಎಷ್ಟು ಪ್ರಕಾರ ಅಂದ್ರೆ 8 ಪ್ರಕಾರದ ಆಯಗಳು. ಆಯದಲ್ಲಿ 8 ಪ್ರಕಾರದ ಆಯಗಳು. 4 ಶುಭ ಆಯಗಳು, 4 ಅಶುಭ ಆಯಗಳು. ಶುಭ ಆಯ ಯಾವ ಅಂದ್ರೆ ಧ್ವಜಾಯ, ಸಿಂಹಾಯ, ವೃಷಭಾಯ, ಗಜಾಯ. ಮತ್ತು ಅಶುಭ ಆಯಗಳು ಯಾವ ಅಂದ್ರೆ ಧೂಮ್ರಾಯ ಮತ್ತು ಶ್ವಾನಾಯ ಮತ್ತು ಕರಾಯ ಮತ್ತು ಕಾಕಾಯ. ಇವು ಅಶುಭ ಆಯಗಳು. ಇವನ್ನ ಯಾವ ರೀತಿ ಲೆಕ್ಕಾಚಾರ ಮಾಡಿದಾಗ ಆಯಗಳು ಬರ್ತಾವಪ್ಪ ಅಂದ್ರೆ ನಮಗೆ ಮೊದಲನೇದಾಗಿ ಒಂದು ನಿಮಗೆ ಸಿಂಪಲ್ ಆಗಿ ಒಂದು ಉದಾಹರಣೆ ಮುಖಾಂತರ ಒಂದು ವಿಷಯ ಹೇಳ್ತಾ ಇದ್ದೀನಿ. ಉದಾಹರಣೆ ಮುಖಾಂತರ ಒಂದು ಲೆಕ್ಕಾಚಾರ ಮಾಡ್ತೇನೆ. ಯಾವ ರೀತಿ ಅಂದ್ರೆ, ನೀವು ಒಂದು ಮನೆ ಕಟ್ತಾ ಇದ್ದೀರಾ, ನಿಮ್ದು ಮನೆಯ ಸೈಜ್ ಏನಪ್ಪಾ ಅಂದ್ರೆ ಒಂದು 20-30 ಮನೆ ಸೈಜ್ ಅನ್ಕೊಳ್ಳಿ. ನಿಮ್ದು 30-40 ಸೈಜು ಸೈಟ್ ಇರುತ್ತೆ, ಅದರಲ್ಲಿ ನೀವು 20-30 ಮನೆ ಕಟ್ತಾ ಇದ್ದೀರಿ ಅನ್ಕೊಳ್ಳಿ. ಈ 20-30 ಮನೆ ಕಟ್ಟುವಾಗ ನೀವು ಯಾವ ರೀತಿ ಆಯ ತೆಗಿಬೇಕಂದ್ರೆ, ಮೊದಲನೇದಾಗಿ ನೀವು ತಗೊಂಡಿರೋ ಮನೆ ಕಟ್ಟಲು ತಗೊಂಡಿರೋ ಸೈಜ್ 20-30 ಇರುತ್ತಲ್ಲ, ಈ 20-30 ಸೈಜನ್ನ ಗುಣಿಸಬೇಕು. ಮೊದಲು ಗುಣಿಸಿ ಬಂದಂತ ಸಂಖ್ಯೆಯನ್ನ 9ರಿಂದ ಗುಣಿಸಬೇಕು. ಕನ್ಫ್ಯೂಸ್ ಆಗಬೇಡಿ. 20-30 ಸಂಖ್ಯೆನ ಗುಣಿಸಿ, ಆ ಗುಣಿಸಿದ ಸಂಖ್ಯೆ 9ರಿಂದ ಗುಣಿಸಿ, 9ರಿಂದ ಬಂದು ಗುಣಿಸಿ ಬಂದಂತ ಸಂಖ್ಯೆ 8ರಿಂದ ಭಾಗಿಸಬೇಕು. 9ರಿಂದ ಗುಣಿಸಿ ಬಂದಂತ ಸಂಖ್ಯೆನ 8ರಿಂದ ಭಾಗ ಮಾಡಬೇಕು. 8ರಿಂದ ಭಾಗ ಮಾಡಿದಾಗ ನಿಮ್ಮ ಬರುವ ಶೇಷವೇ ಆಯವಾಗುವುದು. ಇಲ್ಲಿ 8ರಿಂದ ಭಾಗಿಸಬೇಕು. ಬರುವ ಶೇಷ 1 ಬರಲಿ, 2 ಬರಲಿ, 3, 4, 5, 6, 7, 8 ಕೊನೆಯದು. ಅಲ್ಲಿ 8 ಇರುವುದು, ಇಲ್ಲಿ ಕೊನೆ 8, 8 ಲಾಸ್ಟು. ಈ 8 ಇದರಲ್ಲಿ 1 ಬಂದರೆ ಶೇಷ 1 ಬಂದರೆ ಧ್ವಜಾಯ, 2 ಬಂದರೆ ಧೂಮ್ರಾಯ, 3 ಬಂದರೆ ಸಿಂಹಾಯ, 4 ಬಂದರೆ ಶ್ವಾನಾಯ, 5 ಬಂದರೆ ವೃಷಭಾಯ, 6 ಬಂದರೆ ಕರಾಯ, 7 ಬಂದರೆ ಗಜಾಯ, 8 ಬಂದರೆ ಕಾಕಾಯ. ಇದರಲ್ಲಿ 1, 3, 5, 7 ಇವು ಸಂಖ್ಯೆಗಳು ಬಂದಾಗ, ಬೆಸ ಸಂಖ್ಯೆಗಳು ಬಂದಾಗ ಶುಭ ಆಯಗಳು. 2, 4, 6, 8 ಈ ಸಮ ಸಂಖ್ಯೆಗಳು ಬಂದಾಗ ಅಶುಭ ಆಯ ಆಗುವುದು. ಗೊತ್ತಾಯ್ತಲ್ಲ? ಆಯದ ಬಗ್ಗೆ ನಿಮಗೆ ಲೆಕ್ಕಾಚಾರ ಹೇಳಿದ್ದೀನಿ. ಮಾತ್ರ ಇದರಲ್ಲಿ ಇನ್ನೂ 12 ವರ್ಗ ಬರ್ಬೋದು. ಯಾವಂದ್ರೆ ಆಯ, ಋಣ, ಧನ, ವಾರ, ತಿಥಿ, ಯೋಗ, ಕರಣ, ನಕ್ಷತ್ರ, ಆಯುಷ್ಯ ಮತ್ತು ಇನ್ನೊಂದು ಅಂಶ ಅಂತ ಬರುತ್ತೆ. ಅಂಶ ಈ ರೀತಿ 10 ಅಥವಾ 11 ಎರಡು ಬರ್ತಾ ಇದರಲ್ಲಿ. ಈ 10 ಅಂಶಗಳು ಅಥವಾ 12 ಅಂಶಗಳು, ಈ ವರ್ಗಗಳು ಶುಭವಾಗಿ ಬರಬೇಕು. ಶುಭವಾರ, ಶುಭ ತಿಥಿ, ಶುಭ ನಕ್ಷತ್ರ, ಶುಭ ಯೋಗ, ಶುಭ ಕರಣ, ಶುಭ ಆಯುಷ್ಯ ಬರಬೇಕು. ಮತ್ತು ಯಾವಾಗಿದ್ದರೂ ನೀವು ಲೆಕ್ಕಾಚಾರ ಮಾಡಿದಾಗ ಋಣ ಸಂಖ್ಯೆಗಿಂತ ನಿಮ್ಮದು ಧನ ಸಂಖ್ಯೆ ಜಾಸ್ತಿ ಇರಬೇಕು. ನೀವು ಮನೆಗೆ ತಂದಂತ ಹಣ ಅಭಿವೃದ್ಧಿ ಆಗಬೇಕಲ್ಲ, ನೀವು ತಂದಿರುವಂಥ ಸಂಪತ್ತು ನಿಮ್ಮಲ್ಲಿ ಉಳಿಬೇಕಂದ್ರೆ ನೀವು ಇಟ್ಟಿರುವಂಥ ಆಯಕ್ಕೆ ಆ ಲೆಕ್ಕಾಚಾರದಲ್ಲಿ ನೀವೇನು 20 30 ತೊಗೊಂಡಿರ್ತಾರಲ್ಲ, ಇದೇ ಪ್ರಮುಖ ಅಂಶ. ಈ 20 30ರ ಮೇಲೆ ನೀವು ಯಾವುದನ್ನ ವಾರ ತಗೊಳ್ಳಿ, ನಕ್ಷತ್ರ ತಗೊಳ್ಳಿ, ಕರಣ ತಗೊಳ್ಳಿ, ಯೋಗ ತಗೊಳ್ಳಿ, ಆಯುಷ್ಯ ತಗೊಳ್ಳಿ, ಅದರಲ್ಲಿ ಲೆಕ್ಕಾಚಾರ ಬರೋದು. ಅದರಲ್ಲಿ ಗುಣಾಕಾರ ಬತ್ತು ಭಾಗಾಕಾರ ಬರೋದು. ಅದರಿಂದ ಅಲ್ಲಿ ಲೆಕ್ಕಾಚಾರ ತುಂಬಾ ದೊಡ್ಡ ಅಂಶ ಇದೆ. ಅಷ್ಟೇ ಈಸಿಯಾಗಿ ಹೇಳುವಂಥ ವಿಷಯ ಅಲ್ಲ ಅದು. ಅದು ಲೆಕ್ಕಾಚಾರ ದೊಡ್ಡದಿದೆ. ನೀವು 20 30ನೇ ಪ್ರಮುಖ ಅಂಶ. ಈ 20 30ರಿಂದ ಯಾವ ರೀತಿ ಆಯ ತೆಗೆದ್ರೋ 9 ಗುಣಿಸಿ 9ರಿಂದ 8ರಿಂದ ಭಾಗಿಸಿ ಶೇಷ ಸಂಖ್ಯೆ ಬಂದು ಈ ರೀತಿನೇ ಈ ವಾರ, ತಿಥಿ, ಯೋಗ, ಕರಣ, ನಕ್ಷತ್ರ ಇವನ್ನು ತೆಗಿಬೇಕು. ಇದರಲ್ಲಿ ನಿಮಗೆ ಪ್ರಮುಖವಾಗಿ ಬರಬೇಕಾದ 6 ಮಾತ್ರ. ಆಯ 1, ಋಣ, ಧನ ಮತ್ತು ಶುಭ ನಕ್ಷತ್ರ ಮತ್ತು ಆಯುಷ್ಯ ಮತ್ತು ಯೋಗ, ಇವು 6 ಮಾತ್ರ ಪ್ರಮುಖವಾದ ಅಂಶ. ಈ 6 ಅಂಶ ಏನಾದರೂ ಪ್ರಮುಖವಾಗಿ ಶುಭವಾಗಿ ಬಂದಾಗ ನಿಮ್ಮ ಆಯ ಶುಭವಾಗಿರುವುದು. ನೀವು ಯಾರದೇ ಮನೆಗೆ, ಯಾರ ಆಚಾರ್ಯರ ಮನೆ ಆಗಲಿ, ವಾಸ್ತು ತಜ್ಞರಾಗಲಿ, ಅವ್ರ ಮನೆಗೆ ನೀವು ಆಯ ತೆಗೆದುಕೊಡಿ ಅಂತ ಅಥವಾ ಲೆಕ್ಕಾಚಾರ ಮಾಡಿಕೊಡು ಅಂತ, ನಮಗೆ ಧ್ವಜಾಯ ಕೊಡಿ ಅಂತ ನೀವು ಕೇಳಿದಾಗ ಇದನ್ನೆಲ್ಲ ಸಂಪೂರ್ಣವಾಗಿ ಬರೆಸಿಕೊಳ್ಳಿ. ಇದನ್ನ ಸಂಪೂರ್ಣವಾಗಿ ಬರೆಸಿಕೊಂಡು ನಿಮ್ಗೆ ಯಾವುದು ಶುಭ ಬಂದಿದೆ, ಯಾವುದು ಅಶುಭ ಬಂದಿದೆ ಗೊತ್ತಾಗುತ್ತೆ. ಅದರ ಮೇಲೆ ನೀವು ಆಯನ ನಿರ್ಧಾರ ಮಾಡಿ. ಇದರ ಎಲ್ಲವೂ ಶುಭವಾಗಿರಬೇಕು. ಇದನ್ನ ಮತ್ತೆ ಆಯುಷ್ಯ, ಮನೆಗೆ ನೀವು ಆಯ ಇಟ್ಟಾಗ ಈ ವರ್ಗದಲ್ಲಿ, ಆಯ ವರ್ಗದಲ್ಲಿ ಆಯುಷ್ಯ ಅನ್ನೋದು ಅತಿ ಮುಖ್ಯ. ನೀವು ಆಯ ಬರ್ಸ್ಕೊಂಡಾಗ ನಾವು 20 30 ಬರ್ಸೀನಿ, ಅದು ಒಂದು ಬಂತು, ಶುಭ ಸಂಖ್ಯೆ ಧ್ವಜ ಬಂತಂದ್ರೆ ಮಾತ್ರ ಅಲ್ಲ, ಇಲ್ಲಿ ಆಯುಷ್ಯ ಮುಖ್ಯ. ಮನೆಗೆ ನೀವು ಆಯುಷ್ಯ ಇಲ್ಲದ ಮನೆ ಕಟ್ಟಿದ್ರೆ ಆ ಮನೆಗೆ ಆಯುಷ್ಯ ಇರುವುದಿಲ್ಲ. ಕೆಲವು ದಿನ ನಂತರ ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಅಥವಾ ಮನೆಯಲ್ಲಿ ವ್ಯಾಜ್ಯ ಆಗುವಂತ ಪರಿಸ್ಥಿತಿ. ಆಯುಷ್ಯ ಅನ್ನೋದು ಅತಿ ಪ್ರಮುಖವಾದ ಅಂಶ ಒಂದು ಮನೆಗೆ. ನಮ್ಮ ಮನುಷ್ಯನಿಗೆ ಎಷ್ಟು ಆಯುಷ್ಯ ಮುಖ್ಯನೋ, ಯಾವ ರೀತಿ ಮನುಷ್ಯನಿಗೆ 120 ವರ್ಷ ಆಯುಷ್ಯ ಇರೋದು, ಹಾಗೆ ಅದರಲ್ಲೂ 120ರಿಂದ 100 ಬರುವಂತ ನಾವು ಈಗ 20 30 ಗುಣಿಸಿದಾಗ 20 30 ಗುಣಿಸ್ತೀವಿ, ಅದನ್ನ ಮತ್ತೆ 9ರಿಂದ ಬಂದ ಸಂಖ್ಯೆ 9 ಗುಣಿಸ್ತೀವಿ, 9ರಿಂದ ಬಂದ ಗುಣಿಸಿದ ಸಂಖ್ಯೆಗೆ 120 ಭಾಗಿಸ್ತೀವಿ. ಈ ರೀತಿ ಅದೆಲ್ಲ ಬರುತ್ತೆ. ಅದು ಲೆಕ್ಕಾಚಾರ ತುಂಬಾ ಇದೆ. ಈ ರೀತಿ ಭಾಗಿಸಿದಾಗ ಬರುವಂತ ಶೇಷ 60ರ ನಂತರ ಬಂದಾಗ ಅದು ಶುಭವಾಗುವುದು, ಶುಭ ಆಯುಷ್ಯವಿರುವಂತ ಮನೆಯಾಗುವುದು. 60ರ ಒಳಗೆ ಬಂದ್ರೆ ಅದು ಆಯುಷ್ಯ ಕ್ಷೀಣವಾಗುವುದಂತ ನಮ್ಮ ತಜ್ಞರು ಹೇಳ್ತಾರೆ. ಆದ್ರೆ ಈ ಆಯುಷ್ಯ ಅನ್ನೋದು ತುಂಬಾ ಅತಿ ಮುಖ್ಯ. ಇದೆಲ್ಲ ಒಳಗೊಂಡಿರುವುದೇ ಆಯ. ಇದನ್ನೆಲ್ಲ ಬಿಟ್ಟು ಬರೀ ಧ್ವಜಾಯ ಅಂದೆ ಧ್ವಜ ನನ್ನ ಶೇಷ ಒಂದು ಬಂದಿದೆ ಅದೊಂದೇ ಪ್ರಮುಖ ಅಂತ ಅಲ್ಲ. ಎಲ್ಲವೂ ಸೇರಿನೇ ಆಯ ಆಗುವುದು. ಎಲ್ಲವೂ ಸೇರದೆ ಆಯ ಇರುವುದಿಲ್ಲ. ಎಲ್ಲವೂ ಸೇರದೆ ಆಯ ಇರುವುದಿಲ್ಲ. ಇದು ವೈಜ್ಞಾನಿಕವಾದ ಇದು ವಿಜ್ಞಾನ ಲೆಕ್ಕಾಚಾರದ ವಿಷಯ. ವೈಜ್ಞಾನಿಕವಾದ ಅಂಶ ಏನಪ್ಪಾ ಅಂದ್ರೆ ಮನೆಗೆ ದಿಕ್ಕುಗಳು, ನಾನು ಕೆಲವು ವಿಡಿಯೋ ಹಿಂದಿಲಿ ವಿಡಿಯೋ ಹೇಳಿದ್ದೀನಿ, ದಿಕ್ಕುಗಳು ಅತಿ ಮುಖ್ಯ. ಆ ದಿಕ್ಕುಗಳ ಬಗ್ಗೆ, ಆ ದಿಕ್ಕಿನಲ್ಲಿ ಯಾವ್ದು ನಿರ್ಮಾಣ ಮಾಡಬೇಕು ಅನ್ನೋದು ಮುಖ್ಯ. ಮತ್ತು ನಾವು ಆಯ ಕೊಟ್ಟಿರ್ತೇವೆ, ಧ್ವಜ ಅಂತ ಹೇಳ್ತೇವೆ, ಆಯ ಕೊಟ್ಟಿರ್ತೇವೆ. ಅಕಸ್ಮಾತ್ ಏನಾದರೂ ಕಟ್ಟುವಂತ ಮೇಸ್ತ್ರಿ ಗೌಂಡಿ ಏನಾದರೂ, ಇವಾಗ ನಾವು ಮನೆಗೆ ಒಂದು ಆಯ ಕೊಟ್ಟಿರ್ತೇವೆ, ಅವಾಗ ಲೆಕ್ಕಾಚಾರ ಹೇಳಿಲ್ಲ, 20 31 ಲೆಕ್ಕಾಚಾರದ ಆಯ ಕೊಟ್ಟಿರ್ತೇವೆ. ಮನೆ ಕಟ್ಟುವಂತ ಗೌಂಡಿ ಮೇಸ್ತ್ರಿ ಏನಾದರೂ 1 ಇಂಚ್ ಫರಕ್ ಮಾಡಿದ್ರೆ ಆಯ ನಮ್ದು ಫೇಲ್ ಆಗುತ್ತೆ. ಯಾವ ರೀತಿ ಅಂದ್ರೆ ನಾವು 20 ಫುಟ್ 30 ಕೊಟ್ಟಿದ್ದೀವಿ, ಅವನು ಏನಾದರೂ 20 ಫುಟ್ 1 ಇಂಚು ಮತ್ತು 30 ಫುಟ್ 1 ಇಂಚ್ ಇಟ್ಟರೆ ಆಯ ಫೇಲ್ ಆಯ್ತಲ್ಲಿ, ಆಯನೇ ಬರುವುದಿಲ್ಲ. ನಮ್ಮ ಲೆಕ್ಕಾಚಾರ ಮುಂದೆ ಹೋಗುತ್ತಿಲ್ಲ, ಹಿಂದೆ ಹೋಗುತ್ತೆ. ಇಲ್ಲ ಅದು ಬಂದಿರೋ ಧ್ವಜ ಅಂತ್ಕೊಳ್ತಿಲ್ಲ, ಅದು ಧ್ವಜಾರಾಗಿರ್ತತಿ, ಇಲ್ಲ ದುಮ್ರಾಯರಾಗಿರ್ತತಿ, ಅದು ಏನೋ ಒಂದಾಗಿರ್ತತಿ, ಅಲ್ಲಿ ಸಮಸ್ಯೆನೇ ಆಗೋದು. ಆದ ಕಾರಣ ಮನೆ ಕಟ್ಟುವ ಗೌಂಡಿಗಳ ಮೇಸ್ತ್ರಿಗೆ ಹೇಳಿ ಗಿಲಾಯ ಕರ್ಕೊಂಡು ಮನೆ ಒಳ ಗಿಲಾಯ ಕರ್ಕೊಂಡು, ಇದು ಒಳಾಯ ಮತ್ತು ಆಯದಲ್ಲಿ ಎರಡು ವಿಧ ಅಂತ ಹೇಳ್ತೀನಿ ಇವಾಗ. ಇದು ಒಳಾಯ, ಒಳಾಯದ ಮನೆ ಕಟ್ಟಿಸ್ರಿ. ಆ ಬರುವಂತ ಕಟ್ಟುವಂತ ಗೌಂಡಿ ಹೇಳಿ ನಮ್ಗೆ ಗಿಲಾಯ ಕರ್ಕೊಂಡು ಈ ನಮ್ ಕೊಟ್ಟಿರೋ ಸೈಜಲ್ಲಿ ಮನೆ ಇರಬೇಕಂತ ನಿರ್ಮಾಣ ಮಾಡ್ಬೇಕಂತ ಹೇಳ್ರಿ. ಸುಮ್ಮನೆ ಅದು 1 ಇಂಚ್ ಹೆಚ್ಚು ಕಡಿಮೆ ಆದ್ರೂ ಆಯ ಫೇಲ್ ಆಗೋದು. ಸ್ವಲ್ಪ ಹುಷಾರಾಗಿರಿ, ಹುಷಾರು ನೋಡ್ಕೊಂಡು ಮನೆ ಕಟ್ಟಿಸಿ. ಮತ್ತೆ ಇದರಲ್ಲಿ ಎರಡು ಇನ್ನು ಆಯದಲ್ಲಿ ಒಳಾಯ ಮತ್ತು ಹೊರಾಯ ಎರಡು ಆಯ ಇದೆ. ಇದರಲ್ಲಿ ತುಂಬಾ ಗೊಂದಲ, ಒಳಾಯ ಕಟ್ಟಿಸ್ಬೇಕಾ ಹೊರಾಯ ಕಟ್ಟಿಸ್ಬೇಕಾ? ಕೆಲವು ಪ್ರದೇಶದಲ್ಲಿ ಹೊರಾಯ ಇದೆ, ಕೆಲವು ಪ್ರದೇಶ ಒಳಾಯ ಇದೆ. ಆದ್ರೆ ನನಗನಿಸಿದ ಮಟ್ಟಿಗೆ ಸೂಕ್ತವಾದ ಆಯ ಅಂದ್ರೆ ಒಳಾಯ. ಮಾನವನಿಗೆ ಒಳಾಯ, ಭಗವಂತನಿಗೆ ಹೊರಾಯ. ಇಲ್ಲಿ ಒಳಾಯ ಮನೆ ನಿರ್ಮಾಣಕ್ಕೆ ಒಳಾಯ ಮತ್ತು ಮಠ ಮಂದಿರಗಳಿಗೆ ಹೊರಾಯ. ಇದರಲ್ಲಿ ಒಂದು ವೈಜ್ಞಾನಿಕವಾದ ಅಂಶ ಏನಪ್ಪಾ ಅಂದ್ರೆ, ಮನುಷ್ಯ ಬದುಕುವುದು ಮನೆಯ ಒಳಗೆ, ಮನೆಯ ಹೊರಗಲ್ಲ. ಮನುಷ್ಯ ಬದುಕುವುದು ಮನೆಯ ಒಳಗೆ. ಆದ ಕಾರಣ ಅವನು ಮನೆಯ ಒಳಾಯವನ್ನು ಇಟ್ಟುಕೊಳ್ಳೋದು ಒಳ್ಳೆಯದು, ಒಳ ಇಟ್ಟುಕೊಳ್ಳೋದು ಒಳ್ಳೆಯದು. ಒಳ ಆಯ ತುಂಬಾ ಅತಿ ಮುಖ್ಯ ಮನುಷ್ಯನಿಗೆ. ಯಾಕಂದ್ರೆ ಅವನು ಬದುಕುವುದು ಮನೆಯ ಒಳಗೆ, ಮನೆಯ ಹೊರಗಲ್ಲ. ಯಾಕಂದ್ರೆ ಅವನು ಪ್ರೊಟೆಕ್ಟ್ ಆಗ್ಬೇಕು, ಮನೆಯ ಹೊರಗಿಂದ ಬರುವಂತ ನೆಗೆಟಿವ್ ಎನರ್ಜಿಯಿಂದ ಅವನು ಪ್ರೊಟೆಕ್ಟ್ ಆಗ್ಬೇಕು. ಅದಕ್ಕೆ ಅವ್ನು ಒಳಗಿರೋದ್ರಿಂದ ಪ್ರೊಟೆಕ್ಟ್ ಅಕ್ಕನು. ಆ ಆಯ ಒಳ ಇರೋದ್ರಿಂದ ಮನುಷ್ಯ ಪ್ರೊಟೆಕ್ಟ್ ಅಕ್ಕನು. ಅದನ್ನ ಹೊರ ಇಟ್ಟರೆ ಅಷ್ಟು ಪ್ರೊಟೆಕ್ಟ್ ಆಗುವುದಿಲ್ಲ. ಇವಾಗ ಕೆಲವು ತಜ್ಞರು ಹೇಳುವುದು ಒಳಾಯಕ್ಕಿಂತ ಹೊರಾಯ ಮುಖ್ಯ ಅಂತ ಹೇಳ್ತಾರೆ. ಆದ್ರೆ ಅದಕ್ಕೆ ವೈಜ್ಞಾನಿಕ ಕಾರಣ ಇದೆ. ಇಲ್ಲ ಅಂದ್ರೆ ನಮ್ಮ ಹಿರಿಯರು ಇಲ್ಲ ಕೆಲವು ಕ್ಲಾಸಿಕಲ್ ಬುಕ್ಕಲ್ಲಿ ಹೇಳ್ತಿರ್ಲಿಲ್ಲ.
ಹೊರ ಇರಲಿ ಅಂತ ಅಥವಾ ಒಳ ಇರಲಿ ಅಂತ ಇದೆಲ್ಲ ವಿಧ ಮಾಡ್ತಿರ್ಕಿಲ್ಲ. ಬೇರೆ ಸುಮ್ಮನೆ ಒಂದು ಆಯಾಮ ಇಟ್ಬಿಡ್ತಿದ್ರು ಅವ್ರು. ಮನುಷ್ಯ ಒಳಾಯ ಗುಡಿ ಹೊರಾಯ ಅಂತ ಮಾಡ್ತಿರ್ಕಿಲ್ಲ. ಯಾಕ ಗುಡಿ ಮತ್ತು ಮಂದಿರಗಳಿಗೆ ಮಠ ಮನೆಗಳಿಗೆ ಮಠಗಳಿಗೆ ಹೊರ ಇಡ್ಬೇಕಪ್ಪ ಅಂದ್ರೆ ನಮಗೆ ಗರ್ಭಗುಡಿ ಒಳಗೆ ಪ್ರವೇಶವಿಲ್ಲ. ಸಾರ್ವಜನಿಕ ಗರ್ಭಗುಡಿಯ ಒಳಗೆ ಪ್ರವೇಶ ಇರೋದಿಲ್ಲ. ಭಗವಂತ ಸರ್ವಂತರ್ಯಾಮಿ, ಸೀಮಿತವಾದಂತ ವ್ಯಕ್ತಿ ಅಲ್ಲ, ಎಲ್ಲರಿಗೂ ಬೇಕಾದವನು. ಅವನ ಎನರ್ಜಿ ಯಾವಾಗ ಇದ್ರು ಗುಡಿ ಹೊರಗಡೆ ಇರ್ತತೆ. ನಾವು ಉಯ್ಯುವಂತ ಕರ್ಪೂರ, ಊದುಬತ್ತಿ, ನಾವು ಹೊಡೆಯುವಂತ ಕಾಯಿ ಎಲ್ಲವೂ ನಾವು ಗುಡಿ ಹೊರಗೆ ಮಾಡುವಂತ ಕ್ರಿಯೆಗಳಿವೆಲ್ಲ, ಮನೆ ಒಳಗೆ ಕ್ರಿಯೆ ಅಲ್ಲ, ಗುಡಿ ಹೊರಗೆ ಮಾಡುವಂತ ಕ್ರಿಯೆಗಳಿವಿಷ್ಟು. ಈ ಕ್ರಿಯೆಗಳನ್ನ ಹೊರಗಡೆ ಮಾಡೋದು ಇದ್ರ ಎನರ್ಜಿ ಯಾವುದು ಹೊರಗಡೆನೇ ಇರುವುದು, ಒಳಗಡೆ ಇರುವುದಿಲ್ಲ. ಇದು ಎನರ್ಜಿ ಯಾವುದು ಹೊರಗಡೆ ಇರ್ತೈತಿ. ನಾವು ಕರ್ಪೂರ ಹೊರಗೆ ಬೀಳ್ತೇವೆ, ಊದುಬತ್ತಿ ಹೊರಗೆ ಬೀಳ್ತೇವೆ, ಸುಗಂಧ ದ್ರವ್ಯಗಳು, ಮಾಲೆ ಎಲ್ಲವೂ ಈ ವಾಸನೆ ಅನ್ನೋದು ದ್ರವ್ಯವಾದ ವಾಸನೆ ಹೊರಗಡೆ ಇರ್ತೈತಿ. ಇದು ಎನರ್ಜಿ ಹೊರಗಡೆ ಇರೋದು, ಒಳಗಡೆ ಅಲ್ಲ. ನಾವು ಒಳಗಡೆ ಹೋಗಿ ಪ್ರದಕ್ಷಿಣೆ ಹಾಕಕ್ಕೂ ಆಗೋದಿಲ್ಲ. ಈ ಎನರ್ಜಿ ಅನ್ನೋದು ಹೊರಗಡೆ ಗುಡಿಯ ಸುತ್ತಲೂ ಈ ಎನರ್ಜಿ ಇರುವುದರಿಂದ ನಾವು ಗುಡಿಯ ಸುತ್ತಲೂ ಪ್ರದಕ್ಷಿಣೆ ಹಾಕ್ತಾ ಇರ್ತೀವಿ. ಪ್ರದಕ್ಷಿಣೆ ಪಥ ಎನ್ನುವುದು ಗುಡಿಯ ಸುತ್ತಲೂ ಇರುವುದು, ಗುಡಿಯ ಒಳಗಡೆ ಪ್ರದಕ್ಷಿಣೆ ಪಥ ಎಂದೂ ಇರುವುದಿಲ್ಲ. ಭಗವಂತ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ವಿಗ್ರಹ ಒಳಗಡೆ ಇದ್ದರೂ ಅವನ ಶಕ್ತಿ ಅನ್ನೋದು ಗುಡಿಯ ಹೊರಗಡೆನೇ ಇರುವುದು. ಅವನು ಸರ್ವಂತರ್ಯಾಮಿ. ನಾವು ಪ್ರತಿಷ್ಠಾಪನೆ ಮಾಡಿರ್ತೇವೆ, ಅದರಲ್ಲಿ ಬರುವಂತ ಆ ಭಗವಂತನಿಂದ ಬರುವಂತ ಪಾಸಿಟಿವ್ ಎನರ್ಜಿ ಯಾವಾಗಿದ್ರು ಗುಡಿಯ ಸುತ್ತಲೇ ತಿರುಗ್ತಾ ಇರ್ತದೆ. ಮತ್ತು ಸೂರ್ಯನ ಕಿರಣಗಳು, ಭಗವಂತನ ಮೇಲೆ ಬಿದ್ದಿರುವಂತ ಸೂರ್ಯನ ಕಿರಣಗಳು ಭಗವಂತ ಕಿರಣಗಳಿಂದ ಚೇತನನಾಗಿ ಆ ಚೈತನ್ಯ ಗುಡಿ ಹೊರಗಡೆ ಪ್ರಕಟಿಸ್ತಾನೆ. ಯಾವ ನೋಡಿ, ಒಬ್ಬ ವ್ಯಕ್ತಿ ಅದಾನ ಅಂದ್ರೆ ವ್ಯಕ್ತಿಗೆ ಆಹಾರ ಅನ್ನೋದು ಇರುತ್ತಲ್ಲ, ಆ ಆಹಾರ ಅನ್ನೋದು ಆ ಮನುಷ್ಯನಿಗೆ ಯಾವ ರೀತಿ ಆಹಾರ ಇರ್ತದೋ ಮನೆಗೂ ಅದೇ ರೀತಿ ಆಹಾರ ಇರ್ತದೆ. ಮನೆಗೂ ಆಹಾರ ಇರ್ತದೆ, ಮನುಷ್ಯರಿಗೂ ಆಹಾರ ಇರ್ತದೆ, ಗುಡಿಗಳಿಗೂ ಆಹಾರ ಇರ್ತದೆ. ಅದಕ್ಕೆ ಹೇಳೋದು ನಾವು ಮನೆಯ ಸುತ್ತಲೂ ಪೈಶಾಚಿ ಬೀದಿ ಬಿಡಿ ಅಂತ ಹೇಳ್ತಿರ್ತೇವೆ ನಾವು. ಮನೆಯ ಸುತ್ತಲೂ ಪೈಶಾಚ ಬೀದಿ ಬಿಡಬೇಕು, ಅಲ್ಲಿ ಆಹಾರ ಇರ್ತದೆ, ಒಂದು ಎನರ್ಜಿ ಇರ್ತದೆ. ನಾವು ಮನೆಯ ಸುತ್ತಲೂ ಒಂದು 2ರಿಂದ 3 ಅಡಿ ಜಾಗ ಬಿಟ್ಟಿಲ್ಲ ಅಂತಂದ್ರು ಆ ಎನರ್ಜಿ ಅನ್ನೋದು ಕಾಯಿಲ್ ಎನರ್ಜಿ ಅಂತಾರೆ ಅದಕ್ಕೆ. ಆ ಎನರ್ಜಿ ಅನ್ನೋದು ಇರುವುದೇ ಇಲ್ಲ, ಎನರ್ಜಿನೇ ಬರುವುದಿಲ್ಲ. ಆ ರೀತಿ ಕೆಲವು ಎಷ್ಟೋ ಮನೆಗಳಿಗೆ ಈ ಗೋಡೆ ಬಾಜುಕ ಮನೆ ಕಟ್ಟೋದು ಹಾಕಾರಲ್ಲ, ಎಷ್ಟೋ ತೊಂದರೆ ಇದೇ ಕಾರಣಕ್ಕೆ ತೊಂದರೆ ಆಗ್ತದೆ. ಮನೆ ಬಾಜುಕ್ ಮನೆ ಕಟ್ಟೋದು, ಪದರ ಗೋಡೆ ಅಂತ ಹೇಳ್ತಾರಲ್ಲ, ಅವೆಲ್ಲ ಅಲ್ಲಿ ಎನರ್ಜಿನೇ ಇರುವುದಿಲ್ಲ. ಸುತ್ತಲೂ ಆಹಾರ ಅನ್ನೋದು ಎನರ್ಜಿ ಅನ್ನೋದು ಇರುವುದಿಲ್ಲ. ಅದೇ ರೀತಿ ಗುಡಿಗೆ ಇರುವಂತ ಈ ಮನೆಗಿರುವಂತ ಸುತ್ತಲೂ ತಿರುಗುವಂತ ಆಹಾರ ಅನ್ನುವಂಥ ಎನರ್ಜಿ, ಮನೆ ಹೊರಗಡೆಯಿಂದ ಬರುವಂತ ಈ ನೆಗೆಟಿವ್ ಎನರ್ಜಿನ ತಡೆಯುವಂತ ಶಕ್ತಿ ಮನೆಯ ಸುತ್ತಲೂ ತಿರುಗುವಂತ ಎನರ್ಜಿ ಇರುವುದು. ಗುಡಿಯ ಸುತ್ತಲೂ ತಿರುಗುವಂತ ಎನರ್ಜಿ ಮನುಷ್ಯನನ್ನ ಪ್ರೊಟೆಕ್ಟ್ ಮಾಡಲು ಇರುವುದು. ಗುಡಿಯ ಸುತ್ತಲೂ ನಾವು ಪ್ರದಕ್ಷಿಣೆ ಪಥ ಇರೋದು ಗುಡಿಯ ಸುತ್ತಲೂ. ನಾವು ಗುಡಿಯ ಸುತ್ತಲೂ ಪ್ರದಕ್ಷಿಣೆ ಹಾಕುವಾಗ ಅಲ್ಲಿ ಇರುವಂತ ಎನರ್ಜಿ ಮನುಷ್ಯನ ಪ್ರೊಟೆಕ್ಟ್ ಮಾಡುವುದು. ಮನೆಯ ಸುತ್ತಲೂ ಇರುವಂತ ಎನರ್ಜಿ ಮನೆಯ ಒಳಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಪ್ರವೇಶವಾಗದಂತೆ ತಡೆಯುವಂತ ಶಕ್ತಿ ಇರುವುದು. ಇದನ್ನ ನಾವು ತಿಳ್ಕೊಳ್ಬೇಕು. ಇನ್ ತಿಳ್ಕೊಳ್ಳದೆ ಸುಮ್ಮನೆ ಮನೆ ಕಟ್ತಾ ಇದೀವಿ, ನಮ್ದು 2 ಅಡಿ ಜಾಗ ವೇಸ್ಟ್ ಆಗತ್ತೆ ಅನ್ನೋದು ಮನೆ ಬಾಜುಕ ಮನೆ ಕಟ್ಟೋದು, ಇದೇ ನಾವೆಲ್ಲ ಮಾಡ್ತಿರೋ ತಪ್ಪುಗಳು. ಆದ್ರೆ ನಾವು ಇಲ್ಲೇ ಇದ್ದೀವಿ, ಇಲ್ಲಿ ಹೋಗಿಲ್ಲ.
ಇದೇ ನಾವು ಮಾಡ್ತಿರೋದು ತಪ್ಪುಗಳು. ಅದೇ ರೀತಿ ಮನೆ ಕಟ್ಟಬೇಕಾದ್ರೆ ಮನೆ ಸುತ್ತಲೂ 2 ಅಡಿ 3 ಅಡಿ ಜಾಗ ಬಿಡಿ, ಅದು ಅದ್ಭುತವಾದ ಅಂಶ. ಅಲ್ಲಿ ಎನರ್ಜಿ ಇರುವುದು, ಮನುಷ್ಯ ಯಾವ ರೀತಿ ಆಹಾರ ಇರುವುದು ಅದೇ ರೀತಿ ಮನೆಗೂ ಆಹಾರ ಇರುವುದು, ಗುಡಿಯಲು ಆ ಗುಡಿಗೆ ಸುತ್ತಲೂ ಆಹಾರ ಇರುವುದು. ಆದ ಕಾರಣ ನಾವು ಗುಡಿಯ ಸುತ್ತಲೂ ಆ ಪ್ರದಕ್ಷಿಣೆ ಹಾಕುವ ಕಾರಣ ಅಲ್ಲಿ ಹೊರಾಯ, ನಾವು ಮನೆ ಒಳಗೆ ಬದುಕುವುದರಿಂದ ಒಳಾಯ. ಇದು ಒಂದು ಅಗದಿ ಸಣ್ಣ ವಿಷಯ. ಇದರಲ್ಲಿ ಸುಮ್ಮನೆ ಗೊಂದಲ ಮಾಡಿ ನಮ್ಮ ತಜ್ಞರು ಇದನ್ನ ತುಂಬಾ ಕನ್ಫ್ಯೂಸ್ ಮಾಡಿ ಇಟ್ಬಿಟ್ಟಿದ್ದಾರೆ. ಒಳಾಯ ಹೊರಾಯ ಎಲ್ಲ ಬಿಟ್ಟು ಮದ್ದಾಯ ಬಂದಿದೆ ಇವಾಗ. ಒಳಾಯ ಅಲ್ಲ ಅಂತ ಹೊರಾಯನ ಅಂತ ಮಧ್ಯಾಯ ಅಂತ ತುಂಬಾ ನಗಿಡುವಂತ ವಿಷಯ. ಆದರೆ ಒಳಾಯ ಮತ್ತು ಹೊರಾಯ ಇದು ಅದ್ಭುತ. ಎರಡನ್ನು ತಿಳ್ಕೊಂಡ್ರೆ ಸಾಕು. ತುಂಬಾ ಗೊಂದಲಮಯ ಮಾಡಿಕೊಳ್ಳದೆ ಮನೆಯ ಸುತ್ತಲೂ ಒಂದು ಎನರ್ಜಿ ಬಿಡುವುದು ತುಂಬಾ ಅದ್ಭುತ. ಜಾಗ ಬಿಡುವುದು ಅಂದ್ರೆ ಅದ್ಭುತ. ಆ ಜಾಗದಿಂದ ಎನರ್ಜಿ ಇರುವುದು, ಆ ಎನರ್ಜಿ ಯಾವತ್ತಿದ್ರು ಮನೆಯನ್ನ ಪ್ರೊಟೆಕ್ಟ್ ಮಾಡುವುದು. ಇನ್ನು ಎಲ್ಲರೂ ತಿಳ್ಕೋಬೇಕು, ಮನದ್ ಮಾಡಿಕೊಳ್ಬೇಕಂತ ವಿಷಯ. ನಾನು ಎಲ್ಲ ವಿಷಯ ಹೇಳ್ತಾ ಇರೋದು ವೈಜ್ಞಾನಿಕವಾದ ಆಧಾರದ ಮೇಲೇನೆ ನಿಮಗೆ ಪ್ರತಿಯೊಂದು ವಿಷಯನ ಹೇಳ್ತಾ ಇದ್ದೇನೆ. ವೈಜ್ಞಾನಿಕ ಆಧಾರವಿಲ್ಲದೆ ನಾನು ಯಾವ ವಿಷಯನೂ ಹೇಳುವುದಿಲ್ಲ. ವೈಜ್ಞಾನ ಎಷ್ಟು ಇಲ್ಲಿ ವೈಜ್ಞಾನಿಕ ಅಂದ್ರೆ ಏನಪ್ಪಾ, ಸೂರ್ಯನೇ ವೈಜ್ಞಾನಿಕ ವ್ಯಕ್ತಿ, ಈ ಪ್ರಕೃತಿನೇ ವೈಜ್ಞಾನಿಕ. ಈ ಪ್ರಕೃತಿಯಲ್ಲಿ ಸ್ಥಿರ ಮತ್ತು ಚರ ವಸ್ತುಗಳಿದಾವೆ, ಈ ಪಂಚಭೂತಗಳಿದಾವಲ್ಲ, ಇವರಲ್ಲಿ ಸ್ಥಿರ ಮತ್ತು ಚರ ವಸ್ತುಗಳು. ಈ ಸ್ಥಿರ ಮತ್ತು ಚರನ ಮನೆಯಲ್ಲಿ ಸ್ಥಿರ ಮತ್ತು ಚರ ಸ್ಥಾನದಲ್ಲಿ ಸರಿಯಾಗಿ ಸ್ಥಾಪಿಸಿದರೆ ನಮ್ಮ ಮನೆ ಅತಿ ವಾಸ್ತು ಪ್ರಕಾರವಾದ ಮನೆಯಾಗುವುದು, ವಾಸ್ತು ಪ್ರಕಾರವಾದ ಮನೆ ಆಗುವುದು ಅಷ್ಟೇ. ಅಂದ್ಬಿಟ್ರೆ ಅಲ್ಲಿ ಸುಮ್ಮನೆ ಗೊಂದಲ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆದ್ರೆ ನಮಗೆ ಏನೇ ದುಡ್ಡು ಬರಬೇಕಾದ್ರೂ, ನಾವೇನೇ ಅಭಿವೃದ್ಧಿ ಹೊಂದಬೇಕಾದ್ರೂ ಇಲ್ಲ ಅವನತಿ ಹೊಂದಬೇಕಾದ್ರೂ ಪ್ರಮುಖವಾಗಿ ಜಾತಕ ಮುಖ್ಯವಾಗಿರುವುದು. ಅಭಿವೃದ್ಧಿ ಮತ್ತು ಅವನತಿಗೆ ಕಾರಣ ಜಾತಕ ಮುಖ್ಯವಾಗಿರುವುದು. ಬರೀ ವಾಸ್ತು ಒಂದೇ ಮನುಷ್ಯನ ಬದಲಾವಣೆ ಮಾಡ್ಲಾಗೋದಿಲ್ಲ, ಅವನ ಜಾತಕದಲ್ಲಿ ಒಳ್ಳೆ ಅಂಶ ಇದ್ದಾಗ ಅವನ ಬದಲಾವಣೆ ಆಗುವುದು. ಎಲ್ಲ ವಿಷಯ ನಾನು ಅನುಭವದಿಂದ ಹೇಳ್ತಾ ಇದ್ದೀನಿ ಹೊರತು ಓದುವುದರಿಂದಲ್ಲ. ಮನುಷ್ಯನಿಗೆ ಅನುಭವಕ್ಕಿಂತ ದೊಡ್ಡ ಶಿಕ್ಷಣ ಮತ್ತೊಂದಿಲ್ಲ. ಅವನ ಅನುಭವವೇ ಅವನ ಶಿಕ್ಷಣ. ವ್ಯಕ್ತಿ ಎಲ್ಲ ರೀತಿ ನೋಡಿ ಅಡ್ಡಾಡಿ ತಿಳ್ಕೊಂಡು ಎಲ್ಲಷ್ಟು ಮನೆ ನೋಡಿ ಪರೀಕ್ಷೆ ಮಾಡಿ ಓದಿ ಅಭ್ಯಾಸ ಮಾಡಿ ಆ ಅನುಭವದಲ್ಲಿ ಅಂತಂದಾಗ ಮಾತ್ರ ಅದು ವಿಷಯ ಸಕ್ಸಸ್ಫುಲ್ ಆಗೋದು. ಸುಮ್ಮನೆ ಪುಸ್ತಕದಲ್ಲಿ ಬರೆದಿದ್ದು ನೀವು ಬಡ ಬಡ ಹೇಳುವುದು ಅದು ವೈಜ್ಞಾನಿಕ ಅಥವಾ ಅಲ್ಲಿ ಯಾವುದೇ ರೀತಿ ಇರೋದಿಲ್ಲ. ಒಬ್ಬ ಬರೆದು ಓದಿ ಹೇಳಿದ್ರೆ ನಮ್ಗೆ ಅನುಭವ ಬಂದಿರ್ಬೇಕಲ್ಲ ವಿಷಯ, ಪ್ರತಿಯೊಂದು ವಿಷಯವು ಆ ಮನುಷ್ಯ ಅನುಭವಕ್ಕೆ ಬಂದಾಗ ವಿಷಯ ಸಕ್ಸಸ್ಫುಲ್ ಆಗೋದು. ಅನುಭವಕ್ಕೆ ಬರದೆ ಯಾವುದೇ ವಿಷಯ ಇದ್ರೂ ಅದು ಸಕ್ಸಸ್ಫುಲ್ ಆಗುವುದಿಲ್ಲ. ಇನ್ನು ತಿಳ್ಕೊಳ್ಳಿ. ಮತ್ತೆ ನಿಮ್ಗೆ ಇದರಲ್ಲಿ ಏನಾದರೂ ಗೊಂದಲವಾದ ಅಂಶಗಳು ನಿಮ್ಗೆ ಏನಾದರೂ ಹೇಳ್ಬೇಕು ಅನ್ನೋ ವಿಷಯ ಇದ್ರೆ ನೀವು ಕಾಮೆಂಟ್ ಮಾಡಿ, ಇಲ್ಲ ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ನನ್ನ ವಾಟ್ಸಪ್ ನಂಬರ್ 8618390255. ಈ ನಂಬರ್ಗೆ ನೀವು ಕಾಮೆಂಟ್ ಮಾಡಿರಿ. ಇಲ್ಲ ನಿಮ್ಗೆ ಏನೇ ಪ್ರಶ್ನೆ ಇದ್ರೂ ಕೇಳಿ, ನಾನು ನಿಮಗೆ ಇಲ್ಲ ಉತ್ತರ ನೀಡ್ತೇನೆ. ನೀವು ಕಾಮೆಂಟ್ ಬಾಕ್ಸಲ್ಲೂ ನನಗೆ ಪ್ರಶ್ನೆ ಕೇಳ್ಬೋದು, ಇಲ್ಲ ನನ್ನ ಪರ್ಸನಲ್ ನಂಬರ್ಗೂ ಮೆಸೇಜ್ ಮಾಡಿ ನೀವು ಉತ್ತರ ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಉತ್ತರ ನೀಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ತಮ್ಮಲ್ಲಿ ದಯವಿಟ್ಟು ಕೇಳ್ಕೊಳ್ಳೋದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ. ಎಲ್ಲರಿಗೂ ನಮಸ್ಕಾರಗಳು.